ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ವಸತಿ ಯೋಜನೆ ಮಂಜೂರಾತಿಗೆ ಉಚ್ಚ ನ್ಯಾಯಾಲಯ ತಡೆಯಾಜ್ಞೆ, ಸಿಐಟಿಯು ಸ್ಪಷ್ಟನೆ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿಯಿಂದ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ವಸತಿ ಯೋಜನೆಯ ಪ್ರಕ್ರಿಯೆಯನ್ನು ಧಾರವಾಡ ಉಚ್ಚ ನ್ಯಾಯಾಲಯ ತಡೆಯಾಜ್ಞೆ ನೀಡಿ ಆದೇಶಿಸಿದೆ. ಆಯ್ಕೆಯಾದ ಫಲಾನುಭವಿಗಳ ಪಟ್ಟಿಯಲ್ಲಿ ವಸತಿ ಸೌಕರ್ಯ ಉಳ್ಳುವವರಿಗೆ ಮಣೆ ಹಾಕಲಾಗಿದೆ ಎನ್ನುವಂತ ಆರೋಪ ಕೇಳಿಬಂದಿದೆ. ಹಾಲಿ ಅನುಮೋದನೆಗೊಂಡಿರುವ ಫಲಾನುಭವಿಗಳ ಪಟ್ಟಿಯನ್ನು ಪರಿಶೀಲನೆ ಮಾಡಬೇಕಾಗಿದೆ ಹಾಗೂ ಅನರ್ಹರನ್ನ ಕೂಡಲೇ ಕೈ ಬಿಡಬೇಕು ಅಂತ ಸಿಐಟಿಯು ಒತ್ತಾಯಿಸಿದೆ. ಸಂಬಂಧಿಸಿದಂತೆ ಹೋರಾಟಗಾರ ಗುನ್ನಳ್ಳಿ ರಾಘವೇಂದ್ರ ಅವರು ಮಾತನಾಡಿದರು. ವಸತಿ ಹಂಚಿಕೆಯಲ್ಲಾಗಿರುವ ಅನ್ಯಾಯದ ವಿರುದ್ಧ ನ್ಯಾಯಾಲಯದ ಮೊರೆ ಹೋಗಿರುವುದಾಗಿ ಅವರು ಸ್ಪಷ್ಟಪಡಿಸಿದರು. ಸಂಬಂಧಪಟ್ಟಂತೆ ಇಲಾಖೆಗಳು ಕೈಗೊಂಡಿರುವ ಮನೆ ಮಂಜೂರಾತಿ ಪ್ರಕ್ರಿಯೆಗೆ ಧಾರವಾಡ ಉಚ್ಚ ನ್ಯಾಯಾಲಯ ಏಪ್ರಿಲ್ ಇಪ್ಪತ್ತೈದರಂದು ತಡೆಯಾಜ್ಞೆ ಹೊರಡಿಸಿ ಸಂಬಂಧಿಸಿದ ಇಲಾಖೆಗೆ ಆದೇಶವನ್ನು ನೀಡಿದೆ ಅಂತ ಕೂಡ್ಲಿಗಿ ಪಟ್ಟಣದಲ್ಲಿ ಸಿಐಟಿಯು ಹಾಗೂ ಸಿಡಬ್ಲ್ಯೂಎಫ್ಐ ನೇತೃತ್ವದಲ್ಲಿ ಕಾರ್ಮಿಕ ಮುಖಂಡ ಗುನ್ನಳ್ಳಿ ರಾಘವೇಂದ್ರ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಅವರು ಮೇ ಒಂಬತ್ತರಂದು ಪಟ್ಟಣದಲ್ಲಿ ಸಂಬಂಧಪಟ್ಟಂತೆ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಸಂಬಂಧಿಸಿದಂತೆ ಸಾರ್ವಜನಿಕ ಹಿತಾಸಕ್ತಿಯ ಮೇರೆಗೆ ವಸತಿ ಹಂಚಿಕೆ ಪ್ರಕ್ರಿಯೆ ರದ್ದು ಮಾಡುವಂತೆ ಕೋರಿ ತಾವು ನ್ಯಾಯಾಲಯದ ಮೊರೆ ಹೋಗಿರುವುದಾಗಿ ತಿಳಿಸಿದ್ದಾರೆ. ವಸತಿ ಹಂಚಿಕೆಯಲ್ಲಾಗಿರುವ ಭಾರೀ ಪ್ರಮಾಣದ ವ್ಯತ್ಯಾಸವನ್ನು ಹಾಗೂ ಲೋಪದೋಷಗಳನ್ನು ಸರಿಪಡಿಸುವಂತೆ ಅವರು ಒತ್ತಾಯಿಸಿದ್ದಾರೆ. ಸಂಘಟನೆಯ ನೇತೃತ್ವದಲ್ಲಿ ತಾವು ನಿರ್ಗತಿಕರ ಪಟ್ಟಿ ತಯಾರಿಸಿ ಅರ್ಹರಿಗೆ ಮನೆ ಕಲ್ಪಿಸುವಂತೆ ಮನವಿ ಮಾಡಿದ್ದು, ಅದನ್ನು ಈ ಹಿಂದಿನ ಶಾಸಕ ಎನ್ ವೈ ಗೋಪಾಲಕೃಷ್ಣ ಅವರ ಮುಖೇನ ಸರ್ಕಾರಕ್ಕೆ ಹಾಗೂ ಸಂಬಂಧಿಸಿದ ಇಲಾಖೆಗೆ ನೀಡಲಾಗಿತ್ತು. ಈಗ ಆ ಪಟ್ಟಿಯನ್ನು ತಿರಸ್ಕರಿಸಲಾಗಿದ್ದು, ಪಟ್ಟಣ ಪಂಚಾಯತ್ ಜನಪ್ರತಿನಿಧಿಗಳೇ ಫಲಾನುಭವಿಗಳ ಪಟ್ಟಿಯನ್ನು ಇಲಾಖೆಗೆ ನೀಡಿದ್ದು, ಜನಪರ ಕಾಳಜಿಯುಳ್ಳ ಹಾಲಿ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರು ಅನರ್ಹರೇ ಹೆಚ್ಚಿರುವ ಪಟ್ಟಿಯನ್ನು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅನುಮೋದಿಸಿದ್ದಾರೆ. ಆ ಪಟ್ಟಿಯಲ್ಲಿ ಗಣನೀಯ ಸಂಖ್ಯೆಯಲ್ಲಿ ಸಕಲ ಸೌಕರ್ಯವುಳ್ಳವರಿಗೆ ಮಣೆ ಹಾಕಲಾಗಿದೆ ಅಂತ ಹೋರಾಟಗಾರ ಗುನ್ನಳ್ಳಿ ರಾಘವೇಂದ್ರ ಆರೋಪಿಸಿದರು. ಇನ್ನು ಜನಾನುರಾಗಿ ಎಂದೇ ಹೆಸರಾಗಿರುವ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರಿಗೆ ಸತ್ಯಾಂಶ ತಿಳಿದಿದೆಯೋ ತಿಳಿದಿಲ್ಲವೋ ನಮಗೆ ಗೊತ್ತಿಲ್ಲ. ಪರಿಶೀಲಿಸಲಾಗಿ ಆ ಪಟ್ಟಿಯಲ್ಲಿ ಶೇಕಡ ಐವತ್ತಕ್ಕೂ ಹೆಚ್ಚು ಅನರ್ಹರು ಪತ್ತೆಯಾಗಿದ್ದಾರೆ. ಮನೆ ಹಂಚಿಕೆಯಲ್ಲಿ ಅನರ್ಹರಿಗೆ ಮಣೆ ಹಾಕಲಾಗಿರುವುದು ಸ್ಪಷ್ಟವಾಗಿದ್ದು, ಈ ಬಾರಿ ಬ್ರಹ್ಮಾಂಡ ಭ್ರಷ್ಟಾಚಾರ ಜರುಗಿರುವ ಗುಮಾನಿ ಹರಡಿದೆ. ಆ ಸೂರಿಲ್ಲದ ನೂರಾರು ನಿರಾಶ್ರಿತರು ನಿರಾಶ್ರಿತರಿಗೆ ಇದ್ದಾರೆ. ಮಾಜಿ ಮಾಜಿ ದೇವದಾಸಿಯರ ಮಕ್ಕಳು, ವಿಧವೆಯರು, ಹತ್ತಾರು ವಿಕಲಚೇತನರು, ಹತ್ತಾರು ನಿರಾಶ್ರಿತರು ಗೇಣು ಸೂರಿಲ್ಲದೆ ಮಳೆ ಬಿಸಿಲಿಗೆ ಮೈ ಒಡ್ಡಿ ಬಯಲಿನಲ್ಲಿ ಬದುಕ್ತಾ ಇದ್ದಾರೆ. ಹಲವು ಕುಟುಂಬಗಳು ಜೀವನ ಪೂರ್ತಿ ಬಾಡಿಗೆ ಮನೆ ಅಥವಾ ಬಯಲೇ ತಮ್ಮ ಆಶ್ರಯ ತಾಣವನ್ನಾಗಿಸಿಕೊಂಡಿವೆ. ಚೌಪಡಿಯಲ್ಲಿ, ಗರಿ ಮನೆಗಳಲ್ಲಿ, ತಗಡಿನ ಗೂಡಿನಲ್ಲಿ ವಾಸಿಸ್ತಾ ಇದ್ದಾರೆ. ಅಂತಹ ಅರ್ಹರಿಗೆ ಈ ವಸತಿ ಸೌಕರ್ಯ ದೊರೆಯಬೇಕಾಗಿದೆ. ಅನರ್ಹರಿಗೆ ಯಾವುದೇ ಕಾರಣಕ್ಕೂ ವಸತಿ ಸೌಲಭ್ಯ ದೊರಕಬಾರದು. ನಿಜವಾದ ನಿರ್ಗತಿಕರಿಗೆ, ಬಡವರಿಗೆ, ದೀನದಲಿತರಿಗೆ, ಕಾರ್ಮಿಕರಿಗೆ, ರೈತರಿಗೆ, ನೊಂದ ಬಡ ದುರ್ಬಲರಿಗೆ, ನಿರಾಶ್ರಿತ ಮಹಿಳೆಯರಿಗೆ ಈ ವಸತಿ ಸಿಗಬೇಕು ಅಂತ ಈ ಸಂದರ್ಭದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರು. ನ್ಯಾಯಯುತ ಹೋರಾಟದಲ್ಲಿ ತಾವು ಹಾಗೂ ಸಂಘಟನೆ ಎಂದೆಂದಿಗೂ ರಾಜಿಯಾಗುವುದಿಲ್ಲ. ಅನ್ಯಾಯ, ಅಕ್ರಮ, ಅವ್ಯವಸ್ಥೆ ಸರಿಪಡಿಸುವವರೆಗೂ ಮತ್ತು ಅರ್ಹರಿಗೆ ವಸತಿ ಸೌಕರ್ಯ ದೊರಕುವವರೆಗೂ ಸಂಘಟನೆಯಿಂದ ಹೋರಾಟ ನಿಲ್ಲದು ಅಂತ ಹೋರಾಟಗಾರ ಗುನ್ನಳ್ಳಿ ರಾಘವೇಂದ್ರ ತಿಳಿಸಿದ್ದಾರೆ. ಕಾರ್ಮಿಕ ಮುಖಂಡರಾದ ಬಿಟಿ ಗುತ್ತಿಚಂದ್ರು, ಬೊಮ್ಮಘಟ್ಟ ಪಂಪಾಪತಿ ಅವರು ಮಾತನಾಡಿದರು. ಸಮಾಜವಾದಿ ಮಹಿಳಾ ಸಂಘಟನೆಯ ಭಾಗ್ಯಮ್ಮ, ಸಿಐಟಿಯು ಮುಖಂಡರಾದ ಕರಿಯಣ್ಣ, ನಬಿ ಸಾಹೇಬ್ ಸೇರಿದಂತೆ ಮತ್ತಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವಿಜಯ ಋಷಭೇಂದ್ರ, MAHAYUDHA NEWS, Kudligi.
ಏನೇ ಒಂದು ಸವಲತ್ತು ಪಡಿಬೇಕಂದ್ರೆ ಡೋರ್ ನಂಬರ್ ಕೇಳ್ತಾರೆ. ಜೋಪಡಿ ಹಾಕೊಂಡು ಸಾಕಷ್ಟು ಕಡೆಗಳಲ್ಲಿ ಜೀವನ ಮಾಡ್ತಾರೆ, ಈಗಲೂ ಕೂಡ ಜೀವನ ಮಾಡ್ಕೊಂತ ಬಂದಿದ್ದಾರೆ. ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಸಹ ಜೋಪಡಿಯಲ್ಲಿ ಬರ್ತಕ್ಕಂಥ ಜನ ಇದ್ದಾರೆ ಇದ್ದೂರರು.
ಇದ್ದೂರರೇ.
ಅಕಸ್ಮಾತ್ ಅವ್ರೇನಾದ್ರೂ ಹೋಗಿ ಇವತ್ತು ಡೋರ್ ನಂಬರ್ ಅಪ್ಲೈ ಮಾಡ್ಬೇಕಂದ್ರೆ ಅವರಿಗೆ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಬೆಂಬಲ ಇಲ್ಲ.
ಕಾನೂನು.
ಆಗ ಹಾಗಾಗಿ ಏನಂತಂದ್ರೆ ಉಳ್ಳವರು ಸ್ಮಶಾನ ಜಾಗನೂ ಸಹ ಬೇನಾಮಿ ಹೆಸರು ಬೇನಾಮಿಯವರ ಹೆಸರಿನಲ್ಲಿ ಡೋರ್ ನಂಬರ್ ಕೊಟ್ಟು ಆ ತದನಂತರ ಮತ್ತು ಅವ್ರ ಹೆಸರಿಗೆ ಮಾಡ್ಕೊಂಡು ಇವತ್ತು ಮೆರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ಇನ್ನೂ ಒಂದು ಮೇಲಾಗಿ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಒಂದು ಹಳ್ಳ ಪರಂಪೋಕು, ಯಾವುದೋ ಒಂದು ಸರ್ಕಾರಿ ಪರಂಪೋಕು ಅಂತ ಕೂಡ ಸರ್ಕಾರಿ ನೌಕರರೇ ಆ ಡೋರ್ ನಂಬರ್ ತಮ್ಮ ಒಂದು ರಾಜಕೀಯ ಪ್ರಭಾವ ಉಪಯೋಗಿಸಿಕೊಂಡು ಆ ಡೋರ್ ನಂಬರ್ ತಗೊಂಡು ಮತ್ತೆ ತದನಂತರ ಇನ್ನೊಬ್ಬರ ವ್ಯಕ್ತಿಗೆ ನೋಂದಣಿ ಮಾಡಿಸಿ ಬರೀ ಈಗಿದ್ದಾಗ ನಿಜವಾದ ನಿರ್ಗತಿಕರು ಜೋಪಡಿಯಲ್ಲಿರ್ತಕ್ಕಂಥವರಿಗೆ ಎಲ್ಲಿ ವಾಸ ಮಾಡೋಕೆ ಅವಕಾಶ? ಇನ್ಮ್ಯಾಗಾದ್ರೂ ಕೂಡ ಈ ಒಂದು ಆಶ್ರಯ ಕಮಿಟಿ ಅಂತಕ್ಕಂಥದ್ದು ಎಚ್ಚೆತ್ತುಕೊಂಡು ನಿಜವಾದ ನಿರ್ಗತಿಕರಿಗೆ ಕೊಡಬೇಕಂತ ನಾನು ಒಂದು ಇದ್ರ ಮುಖಾಂತರ ತಮ್ಮ ಗಮನ ತರ್ತಾ ಇದ್ದೀನಿ.
ಈಗ ಕೂಡ್ಲಿಗಿಯಲ್ಲಿ ಇಪ್ಪತ್ತು ವಾರ್ಡ್ಗಳೇನದಾವಲ್ಲ ರಾಘವ, ಆ ಇಪ್ಪತ್ತು ವಾರ್ಡ್ಗಳಲ್ಲಿಗೆ ಸಮವಾಗಿ ಹಚ್ಬೇಕಾ ಅಥವಾ ಹೆಂಗೆ ಇದ್ರದ್ದು? ನೀವು ಹೇಳೋದು.
ಅಲ್ಲ, ಕಡು ಬಡವರು ಇಪ್ಪತ್ತು ವಾರ್ಡ್ನಾಗ ಇವಾಗ ಎಕ್ಸ್ಟೆನ್ಷನ್ ಹೇಳಿದಾಗ ಬಡವರಿಲ್ಲ.
ಹಾಂ.
ಆ ಬಡವರು ಇಲ್ಲದ ಅಂತ ಜಾಗದಾಗ ಮತ್ತೆ ಕಡು ಬಡವರು ಯಾವ ವಾರ್ಡಿಗೆ ಆಗ್ಬೋದು ಇದು.
ತುಮರಿಗಿತ್ತಿ ಚಂದ್ರ ಒಂದು ಪರಿಸ್ಥಿತಿ ನೋಡಿದರೆ ಭಾಳ ಬಡವರ ಸ್ಥಿತಿ ಗಂಭೀರ ಸ್ಥಿತಿಯಲ್ಲಿದೆ. ಇವತ್ತಿನವರೆಗಾಗೂ ಹಳ್ಳಿಗಳಲ್ಲಿ, ಪಟ್ಟಣಗಳಲ್ಲಿ ಎಲ್ಲೋ ಒಂದು ಕೊಳಚೆ ಪ್ರದೇಶದಲ್ಲಿ ಗುಡಿಸಲು ಮತ್ತು ಕೊಳಚೆ ಪ್ರದೇಶ. ಎಪ್ಪತ್ತು ಐದು ವರ್ಷಗಳ ಸ್ವತಂತ್ರ ಕಳೆದಿದ್ದೀವಿ, ಆದರೆ ಪರಿಸ್ಥಿತಿ ಬಡತನ ಅನ್ನೋದು ಕಿಚ್ಚು ಕಿತ್ತು ತಿನ್ನುವಂತಹ ಪರಿಸ್ಥಿತಿ ಇದೆ. ಹಳ್ಳಿಗಳಲ್ಲಿ ಕೂಡ ಮನೆ ಇಲ್ಲ, ಮತ್ತು ಅವರಿಗೆ ಉಳ್ಕೊಳ್ಳೋದಕ್ಕೆ ಜಾಗ ಇಲ್ಲ. ಮ ಎಕ್ಸ್ಪೆಷಲಿ ಇವಾಗ ದಲಿತರು ಕುಟುಂಬದವರು, ಎಸ್ ಸಿ ಎಸ್ ಟಿ ಮತ್ತು ಒ ಬಿ ಸಿ ಏನು ಹಿಂದುಳಿದ ವರ್ಗದವರು ಮತ್ತು ಅಲ್ಪಸಂಖ್ಯಾತರು, ಅವರ ಪರಿಸ್ಥಿತಿ ತುಂಬ ಗಂಭೀರವಾಗಿದೆ. ಹಾಗಾಗಿ ದಯಮಾಡಿ ನಾವು ಪಟ್ಟಣ ಪಂಚಾಯತಿ ಇ ಒ ಅವರಿಗೆ ಮತ್ತು ಈ ನಗರ ಪ್ರದೇಶದ ಆಡಳಿತ ಏನು ಅಧಿಕಾರಿಗಳಿಗೆ ನಾವು ತಿಳಿಪಡಿಸ್ಕೊಳ್ಳೋದೇನೆಂದರೆ, ಈಗ ಪ್ರಥಮವಾಗಿ ನಮ್ಮ ಶಾಸಕರು ಗಮನ ಹರಿಸ್ಬೇಕು. ಯಾವುದಕ್ಕೋಸ್ಕರ ಈಗ ಅವರು ಅತಿ ಉನ್ನತವಾಗಿ ಹುದ್ದೆಯಲ್ಲಿರ್ತಕ್ಕಂಥವ್ರು ಮತ್ತು ಎಜುಕೇಷನ್ ಪಡೆದಿರ್ತಕ್ಕಂಥ ಬುದ್ಧಿವಂತರಾಗಿ ಅಂತ ನಾವು ಅಂದ್ಕೊಳ್ತೀವಿ. ಹಾಗಾಗಿ ಗಮನ ಹರಿಸ್ಬೇಕು ಯಾವುದಕ್ಕೆ, ಫಸ್ಟು ವಸತಿ ಮತ್ತು ನಿವೇಶನಕ್ಕೆ, ಆಮೇಲೆ ನೆಕ್ಸ್ಟು ಅವರ ಸ್ವಚ್ಛತೆಗೆ ಗಮನ ಹರಿಸ್ಬೇಕು ಅಂತ ಹೇಳಿ ತಮ್ಮ ಮಾಧ್ಯಮದ ಮೂಲಕ ಅವರಿಗೆ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಹಾಗಾಗಿ ಯಾರು ಕಡುಬಡವರಿದ್ದಾರೋ ನಿಜವಾದ ಫಲಾನುಭವಿಗೆ ಅವ್ರ ಹತ್ರ ಮನೆ ಹತ್ರ ಹೋಗಿ, ಆ ಓಣಿ ಹತ್ರ ಹೋಗಿ ಅವ್ರಿಗೆ ಕೊಡ್ತಕ್ಕಂಥದ್ದಾಗಬೇಕು. ಇಲ್ಲಿ ಯಾರು ಮುಲಾಜಿ ಬೇಡ, ಯಾರು ಮೀನಮೇಷ ಬೇಡ, ಪಕ್ಷ ಪಾರ್ಟಿಗಳು ಬೇಡ. ನಮಗೆ ನಿಜವಾದಂಥ ಫಲಾನುಭವಿಗೆ ಬಡವರಿಗೆ ಸಿಕ್ಕರೆ ಮಾತ್ರ ನಾವು ಅದನ್ನು ಸಮರ್ಥಿಸ್ಕೊಳ್ತೇವೆ. ಈಗ ಮೀನಮೇಷ ಆದರೆ ನಾವು ಮುಂದಿನ ದಿನಗಳಲ್ಲಿ ಇಡೀ ತಾಲೂಕಿನಲ್ಲಿ ಏನನ್ನು ವಸತಿ ನಿವೇಶನ ಇಲ್ದಿರ್ತಕ್ಕಂತಹ ಏನು ಅಲ್ಪಸಂಖ್ಯಾತರಾಗಿರ್ಬೋದು, ದಲಿತರಾಗಿರ್ಬೋದು, ಹಿಂದುಳಿದ ವರ್ಗದವರಾಗಿರ್ಬೋದು, ಅವರೆಲ್ಲ ಸೇರಿ ನಾವು ಇಡೀ ಕೂಡ್ಲಿಗಿ ತಾಲೂಕಿನೊಳಗೆ ಒಂದು ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತೆ ಅಂತೇಳಿ ತಮ್ಮ ಮಾಧ್ಯಮದ ಮೂಲಕ ತಿಳಿತಾ, ಮತ್ತು ನಾವು ಇದನ್ನು ಬೇಗನೆ ಪರಿಹರಿಸಬೇಕು ಮನೆ ನಿವೇಶನದ್ದು ಅಂತೇಳಿ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿಗಳಲ್ಲಿ ತನ್ನ ಮನವಿಯನ್ನು ಮಾಡ್ಕೊಳ್ತಾ ತನ್ನ ಮಾತನ್ನು ಮುಗಿಸ್ತಿದ್ದೀವಿ. ನಮಸ್ಕಾರ.
N Y Gopalakrishna sir N Y Gopalakrishna sir ಏನು ಮಾತು ಕೊಟ್ಟಿದ್ರು ನಮಗೆ, ನೀವು ಸಂಘಟನೆಯವರು ಕಡುಬಡವರಿಗೆ, ನಿರ್ಗತಿಕರಿಗೆ ಎಲ್ಲರಿಗೆ ಪಟ್ಟಿ ರೆಡಿ ಮಾಡಿ ಕೊಡಂತ ಹೇಳಿದರು.
ಹಾಂ ಹಾಂ
ನಾವು ಪಟ್ಟಿ ರೆಡಿ ಮಾಡಿ ಕೊಟ್ಟಿದ್ವಿ. ಪಟ್ಟಿ ರೆಡಿ ಮಾಡಿ ಕೊಟ್ಟಾಗ ಆಗಲಿ ನಿಜವಾದ ಕಡುಬಡವರಿಗೆ ಸಿಗುವಂತೆ ಮಾಡೋಣ, ಮೀಟಿಂಗ್ ಮೀಟಿಂಗಿಗೆ ನಾವು ನಿಮ್ಮನ್ನು ಕರಿತೀವಿ ಅಂತ ಹೇಳಿದ್ರು, ಕರೀಲೇ ಇಲ್ಲ. ಆ ಪಟ್ಟಿಯನ್ನು ಯಾವುದೇ ಲೆಕ್ಕಕ್ಕೆ ಪರಿಗಣಿಸದೆ ಈಗ ಈಗಿನ ಶಾಸಕರು ಎರಡು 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 ಸಾವಿರದ ಇಪ್ಪತ್ತೆರಡರಂದು ಆ ಈಗಿನ ಪಟ್ಟಿ ಸಿದ್ಧಪಡಿಸಿ ಆ ಸಹಿ ಮಾಡಿರುತ್ತಾರೆ. ಆ ಸಹಿ ಮಾಡಿದ್ದಕ್ಕೆ ಕಾರಣ ಏನಂದರೆ, ಇವತ್ತು ಅದು ಲೋಪದೋಷ ಕಂಡು ಬಂದಿರೋದಕ್ಕಾಗಿ ನಾವು ಹೈಕೋರ್ಟ್ ಮೊರೆ ಹೋಗಿದ್ವಿ. ಆ ಮೊರೆ ಹೋದಾಗ ತಡೆ ನೀಡಿದೆ. ಆ ತಡೆ ಆ ಕೋರ್ಟ್ ಇತ್ಯರ್ಥ ಆಗೋವರೆಗೂ ಯಾವುದೇ ಈವಾಗಿನ ಪಟ್ಟಿ ಪರಿಗಣಿಸಬಾರದು ಅಂತೇಳಿ ನಾವು ಈ ಮಾಧ್ಯಮ ಮೂಲಕ ಕೇಳಿಕೊಳ್ಳುತ್ತೇವೆ.
ಈಗ ಒಂದು ವೇಳೆ ನೀವು ಆ ಪಟ್ಟಿ ಪರಿಷ್ಕೃತ ಮಾಡಿ ಅರ್ಹರಿಗೆ ಕೊಟ್ಟರೆ ರಿಟ್ ವಾಪಸ್ ತಗೊಂತೀರಾ?
ಓಕೆ ಓಕೆ ಕಡು ಓ ಕಡುಬಡವರಿಗೆ ಕೊಟ್ಟರೆ ನಮ್ಮ ಅಭ್ಯಂತರ ಏನಿಲ್ಲ, ನಿರ್ಗತಿಕರಿಗೆ ಕಡುಬಡವರಿಗೆ ಕೊಟ್ಟರೆ ನಮ್ಮ ಅಭ್ಯಂತರ ಏನಿಲ್ಲ.
ಇನ್ನು ಅಧ್ಯಕ್ಷ, ಇನ್ನೂ ಒಂದು ವಿಚಾರ.
ಸರ್ಕಾರದ ಸೌಲಭ್ಯಗಳು ನಿಜವಾದಂಥ ಫಲಾನುಭವಿ,
ನಿಜವಾದ ಫಲ ಸರ್ಕಾರದ ಸೌಲಭ್ಯಗಳು ದೊರಕಿ ದೊರಕಿ ದೊರಕಿರುವಂತ ಸರ್ಕಾರದ ಸೌಲಭ್ಯಗಳು ಸಿಕ್ಕಿರುವಂತರಿಗೆ ಸಿಗಬಾರದು.
ನಿಜವಾದಂಥ ಬ ಕಡು ಬಡವರಿಗೆ ಸಿಗಬೇಕು.
ಸರ್ಕಾರದ ಸೌಲಭ್ಯಗಳಂದ್ರೆ ಏನು? ಒಂದು ಸಲ ಸೌಲಭ್ಯ ತಗೊಳ್ಳೋದಂದ್ರೆ ಮತ್ತೆ ಅವನಿಗೆ ಮರು ಸೌಲಭ್ಯ ಕೊಡಬಾರದು. ನಿವೇಶನ ಮತ್ತೆ ಅವನಿಗೆ ಕೊಟ್ಟಂತ ಹೋದ್ರೆ ಕಡು ಬಡವರಿಗೆ ಅನ್ಯಾಯ ಆಗುತ್ತದೆ.
ಅಧ್ಯಕ್ಷರೇ, ಇಲ್ಲಿ ಈ ಒಂದು ಪಟ್ಟಿ ಲೋಪದೋಷದಲ್ಲಿ ಎಲ್ಲ ಜನಾಂಗದವರಿಗೆ ಸರಿಸಮನಾಗಿ ಬಂದಿದೆಯಾ ಅನ್ನೋದನ್ನೇನು ಮನವರಿಕೆ ಆಗಿದೆ?
ಎಲ್ಲ ಜನಾಂಗದವರಿಗೆ ಸರಿ ಸಮಾನವಾಗಿ ಬಂದಿಲ್ಲ. ಅಲ್ಪಸಂಖ್ಯಾತರಿಗೆ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಈ ಪಟ್ಟಿಯಲ್ಲಿ ಕಂಡು ಬರುತ್ತದೆ.
ನೀವು ಬೇರೆ ಏನಾದ್ರು ಪಟ್ಟಿ ಮಾಡಿದ್ಯಾ ರಾಘವೇಂದ್ರ? ನಿಮ್ದು ಏನಾದ್ರು ಪಟ್ಟಿ ಇದೆಯಾ ಅಧ್ಯಕ್ಷ?
ಹೌದು ಹೌದು.
ಪಟ್ಟಿ ಕೋರ್ಟಿಗೆ ಸಲ್ಲಿಸಿವಿ ನಮ್ಮ ಪಟ್ಟಿ.
ಅಲ್ಲ, ಇಂಥವರಿಗೆ ಕೊಡ್ಬೇಕಂತ ಏನಾದ್ರು ನಿಮ್ದು ಏನಾದ್ರು ಬೇಡಿಕೆ ಇದೆಯಾ?
ಇದರಲ್ಲಿ
ಏನಿಲ್ಲ, ಅವರೇ ಪಂಚಾಯತಿಯರ ರೆಡಿ ಮಾಡಿದ್ರೆ ಸಾಕು, ನಾವೇ ರೆಡಿ ಮಾಡ್ಬೇಕಂತ ಏನಿಲ್ಲ. ಪಟ್ಟಣ ಪಂಚಾಯತಿ ಅಧಿಕಾರಿ ಮತ್ತು ಪಟ್ಟಣ ಪಂಚಾಯತಿ ಸಿಬ್ಬಂದಿಯವರು ಕಡು ಬಡವರಿಗೆ ಆಯ್ಕೆ ಮಾಡಿದ್ರೆ ಆಯ್ತು. ನಮ್ ನಮ್ದೇನಿದ್ರಾಗ ಇಲ್ಲ, ಕಡು ಬಡವರಿಗೆ ಸಿಗಬೇಕನ್ನೋದೇ ನಮ್ಮ ಉದ್ದೇಶ. ನಾವೇ ಪಟ್ಟಿ ರೆಡಿ ಮಾಡಿ ಕೊಡ್ಬೇಕಂತಲ್ಲ, ಅವಾಗ ಶಾಸಕರು ಹೇಳಿದಕ್ಕಾಗಿ ನಾವೇ ಪಟ್ಟಿ ರೆಡಿ ಮಾಡಿ ಕೊಟ್ಟಿದ್ದೀವಿ.
ಹಾ,
ನಮ್ಮ ಪಟ್ಟಿಗೆ ಪರಿಗಣಿಸ್ಬೇಕಂತೇನಿಲ್ಲ. ಅದು ಪರಿಗಣಿಸಿದ್ರೆ ಕಡುಬಡವರು ಇಲ್ಲದಲ್ಲೇ ನಾವು ಬೇರೆಯವರಿಗೆ ಪಟ್ಟಿ ಮಾಡಿ ಕೊಟ್ಟಿದ್ರೆ, ಇದ್ದಂಥವ್ರಿಗೆ ಪಟ್ಟಿ ಮಾಡಿ ಕೊಟ್ಟಿದ್ರೆ ಅದನ್ನ ತೆಗೆದಾಕ್ರಿ ಅಂತ ಹೇಳಿದ್ವಿ ನಾವು ಆಗಲೇ. ಇವಾಗ ಪಟ್ಟಣ ಪಂಚಾಯತಿಯರೇ ರೆಡಿ ಮಾಡಿ ಕಡುಬಡವ್ರನ್ನ ಆಯ್ಕೆ ಮಾಡಿದ್ರೆ ನಮ್ಮ ಅಭ್ಯಂತರ ಏನಿಲ್ಲ.
ಅಧ್ಯಕ್ಷ,
ಒಟ್ಟು ಕಡುಬಡವರಿಗೆ ಸಿಗ್ಬೇಕನ್ನೋದೇ ನಮ್ಮ ಉದ್ದೇಶ.
ಈಗ ಇದರಲ್ಲಿ ಬಡವರು ಈಗ ಸರ್ಕಾರದ ಆದೇಶ ಪ್ರಕಾರ ಎಂತರಿಗೆ ಕೊಡ್ಬೇಕಂತ ಬಂದಿದೆ ಈ ಮನೆ.
ಆ, ಹಂಗ.